ആ കത്തുന്നു.
Hi ಬಿಂದೋರೇ, welcome to my live. ಏನು ಮಾಡತ್ತೀರಿ ಬಿಂದೋರೇ? ಆರಾಮಿದ್ದೀರಿ? ಎಕ್ಸಾಮ್ ಮುಗ್ದೇನ್ರಿ ಬಿಂದೋರೆ ನಿಮ್ಮದು? ಹೋರಿ, ನಾನು ಚಲೋ ಇದ್ದೀನಿ ನೋಡ್ರಿ. ಎಕ್ಸಾಮ್ ಮುಗ್ದು ರೀ? Yes, exam is out of out really. ಚಂದ ಬರ್ದಿರಿ?
ಇಲ್ಲಿ ಇಡು, ಮಮ್ಮಿ ಬೈತಾರ. ನಿಮ್ಮ ಬೈತಾರ ಇಡುವ.
Where are you childrens? ಹೊರಗೆ ಆಟ ಆಡತ್ತಾರೆ. ಎಷ್ಟು ಮಂದಿ ಹೊರಗೆ ತೋರಿಸ್ತೀನಿ ನಮ್ರಿ. ಪ್ರಶಾಂತ್ ಅಣ್ಣ, ಆರಾಮಿದ್ದೀರೇನ್ರಿ? ಏನು ಮಾಡತ್ತೀರಿ? ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಪ್ರಶಾಂತ್ ಅಣ್ಣ.
काम से जाओ, काम से, काम से।
ಪಿಲಿ, ಹಾಯ್ ಏನು. ಮುಚ್ಚಬೇಡೆ. ಆಟ ಆಡತ್ತಾರ ನೋಡ್ರಿ. Same to you sister. ಏನ್ರಿ ಅಣ್ಣ ಸಮಾಚಾರ? ನಿಮ್ಮ ಮನ್ಯಾಗ ಲಕ್ಷ್ಮೀ ಪೂಜೆ ಅದನ್ರಿ?
ಟೀ ಐತೇನ್ರಿ? ಆ ಟೀ ಏನು ಕುಡ್ದಿಲ್ರಿ ಅಣ್ಣ. ನಿಮ್ದು ರೀ? ಬಿಂದು ಅವ್ರು ಯಾಕಡೆ ಹೋದ್ರಿ? ಪ್ರ್ಯಾಂಕ್ ವಿತ್ ಅಣ್ಣ. ಅಣ್ಣನೇ ಮನ್ಯಾಗ ಇರಲ್ಲಾಗ್ಯಾರಿ ಬಿಂದೋರೆ, ಎಲ್ಲಿ ಪ್ರ್ಯಾಂಕ್ ಮಾಡಿ ಹೇಳ್ರಿ. ಹಿಂಗೆ ಬರ್ತಾರೆ, ಹಿಂಗೆ ಓಡ್ತಾರೆ. ನಿನ್ನೆ ರಾತ್ರಿ ನೈಟ್ ಎರಡೂವರೆ ಬಂದಾರ, ಹಂಗೆ ಮುಂಜಾನೆ ಐದೂವರೆಗೆ ಹೋಗ್ಯಾರ ರೀ.
ಮೈ ತಗೋತೀನಿ ಈಗ ತಗೊಂಡಿ.
ಶಾಂಭವಿಗೆ ಫುಲ್ ಜ್ವರ, ಅದಕ್ಕೆ ಪೂಜೆ ಇಲ್ಲ ಸಿಸ್ಟರ್. ಯಾಕ್ರಿ ಅಣ್ಣ, ಏನಾಗ್ಯದ್ರಿ? ಆರಾಮಿಲ್ರಿ? ದವಾಖಾನಿಗೆ ಹೋಗ್ಬೇಕಿಲ್ರಿ? ದವಾಖಾನೆ ಕರ್ಕೊಂಡು ಹೋಗ್ಬೇಕಿಲ್ರಿ ಅಣ್ಣ? ಏ ವಿಜ್ಜಿ, ಏ ವಿಜ್ಜು, ಏ ಗಾಡಿ ತಗೊಂಡ್ ಬರೋ, ಗಾಡಿ ತಗೊಂಡ್ ಬರ ಇಲ್ಲಿ. ಅಣ್ಣ is very good food giving. ಅರ್ಥ ಆಗ್ಲಿಲ್ಲ. ಅಣ್ಣ is very good ತಿಳಿತ್ರಿ. Food giving in Shravana. ಹಾಂ ಹಾಂ ಹಾಂ, ಪೂರ್ತಿ ಅರ್ಥ ಆಗ್ಲಿಲ್ಲ ರೀ ಬಿಂದವ್ರಿ. ಫುಡ್ ನಿನ್ನೆ ರಾತ್ರಿ ನೈಟ್ ಆ್ಯಪಲ್ ತಿಂದಾರಲ್ಲ, ಅದಕ್ಕಂದ್ರೇನ್ರಿ? ಹಾಂ, ಕರ್ಕೊಂಡು ಹೋಗಿ ಬಂದೀವಿ ರೀ.
ಯಾರಮ್ಮ?
ವೈರಲ್ ಫೀವರ್, ವೈರಲ್ ಫೀವರ್ ಹೌದು ಹೌದು ರೀ. ಎಲ್ಲ ವಾತಾವರಣ ಹಂಗೆ ಅದ ರೀ, ನಮ್ಗೆ ಹಂಗೆ ಆಗ್ಯದ. ಹುಷಾರ ನೋಡ್ಕೋರಿ. ಏಯ್ ಪಾರ್ಗಳು ಕೂಡ ಚೀರ್ನಿ ಅರ್ಧ ಗಂಟ್ಲು ಹೋಗ್ಯದ್ರಿ. ಏನು ಆಡತ್ತೀರೋ, ಏನು ಆಡ್ಲಕತ್ತೀರಿ?
ಅಲ್ಲ, ಆಡ್ಲಿಕತ್ತೀವಿ ಗಾಡಿ.
Very yes Shravana your husband food giving. ಹಾಂ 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 ರೀ, ಹೌದ್ರಿ ಹೌದು, ಅರ್ಥ ಆಯ್ತು ಅರ್ಥ ಆಯ್ತು. ಬಿಂದೋರೆ ವಿಡಿಯೋ ನೋಡಲ್ಲತ್ತೀರಿ. ಹಾಂ, ಹೆಲ್ಪ್ ಮಾಡ್ತಾರೆ ಪ್ರತಿ ವರ್ಷ ರೀ.
ಪ್ರತಿ ವರ್ಷ ಮಾಡ್ತಾರೆ. ಟ್ರಿಪ್ ಕರ್ಕೊಂಡು ಹೋಗ್ತಾರೆ ಎಲ್ಲರಿಗೆ. ಊಟ ಎಲ್ಲ, ಊಟ ಪೀಟ ಎಲ್ಲ ಅವ್ರ ಕಡೆನೇ ರೀ. ದಾನ ಧರ್ಮ ಅರ್ಥ ಐತ್ರಿ. ಪ್ರತಿ ವರ್ಷ ಮಾಡ್ತಾರೆ ಶ್ರಾವಣದಾಗ. ಎರಡೆರಡು ಮೂರು ಮೂರು ಟ್ರಿಪ್ ತೆಗಿತಾರೆ. ಎಷ್ಟು ರೀ, ಒಂದಲ್ರಿ ಹತ್ತು, ಎಂಟು ಒಂಬತ್ತು ಹತ್ತು ಗಾಡಿ ಒಯ್ತಾರೆ ರೀ ಕ್ರೋಜರ್ ಇಲ್ಲಿಂದ. ಎಲ್ಲ ಪ್ರತಿಯೊಬ್ಬರಿಗೆ ಅಡ್ಗೆ ಬಾಂಡೆ ತೊಳೆಯೋದು, ಅವ್ರಿಗೆ ಊಟಿಂದ ಊಟ ಎಲ್ಲ ಇವ್ರಿಗೆ ಕೊಡ್ತಾರೆ. ಅವೆಲ್ಲ ಭಾಂಡೆನ ಇವರೇ ತೊಳಿತಾರೆ.
ಕೊಂಡ್ಯಾಗ ಬೇಡ.
Like done, thank you so much ರೀ ಅಣ್ಣ. ಪ್ರತಿ ವರ್ಷ ಮಾಡ್ತಾರೆ. ಇಲ್ಲ ರೀ.
ಬಾಯ್ ಬಾಯ್ ಹೇಳಿ. ಇಲ್ಲ ಕೂರ್ತೀನಿ ನೋಡು, ಬರೋಬರ ಬರೋಬರ ಕೂರ್ತೀನಿ. ಹೇಳಿ. ಬಾಬೆ ನಡಿ, ಜಲ್ದಿ ಬಾ, ಜಲ್ದಿ ನಡಿ. ಊಟ ಮಾಡಿ ಮಕ್ಕೊಂಡಿನ. ಏ, ಊಟ ಮಾಡಿ ಮಕ್ಕೊಳ್ಳೋದ. ಏ, ಗಾಡಿ ಬಲಿ ಈಗ ಇಡ್ಲಿ ಇಡ್ರಿ ಗಾಡಿ ಗಟ್ರೆ ಊಟ ಮಾಡಿ ಮಕ್ಕೊಂಡ ಮಕ್ಕೊಂಡ ಈಗ ಆರ್ ಬಂದು ಗಾಡಿ ಮಕ್ಕೊಂಡು ಕಡೆ ಈಗ ಬರ್ರ ತಗೊಂಡ.
ಚಿಲ್ಡ್ರನ್ಸ್ ಹೋಮ್ವರ್ಕ್ ಫಿನಿಶ್, ಹಾಂ ಫಿನಿಶ್ ಮಾಡ್ಯಾರ. ಹೋಮ್ವರ್ಕ್ ಮಾಡಿನೇ ಆಟ ಆಡ್ತಾರೆ.
ಓ ಬೇ ಬೇ.
Your family very lucky, good husband and childrens. ಹಾಂ, ಭಾಳ ಭಾಳ ಲಕ್ಕಿ ರೀ ಬಿಂದೋರೆ. ಮಕ್ಕಳು ಖುಷಿ ಆಗ್ತದೆ ರೀ. ಹಸ್ಬೆಂಡ್ ಚಲೋ ಸಿಕ್ಕಾರಿ, ಮಕ್ಕಳು ಹಂಗೆ ಸಿಕ್ಕಾರಿ. ಭಾಳ ಭಾಳ ಖುಷಿ ಅದ ರೀ. ಲಕ್ಕಿ ಇದೀನಿ ರೀ. ರೇಣುಕಕ್ಕ ಹಾಯ್ ಅಕ್ಕ, ಆರಾಮದಿ ಅಕ್ಕ? ಏನು ಮಾಡತ್ತೀರಿ? ಪಾಪು ಹೆಂಗದ ರೀ?
ಸೂಪರ್. ಏನಕ್ಕ ಸಮಾಚಾರ? ನೀವು ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ ನೋಡಕ್ಕ. ನಿಮ್ಮದೇ ಹೇಳ್ಬೇಕ್ರಿ ಸಮಾಚಾರ.
ಮಮ್ಮಿ, ನಾ ಮನೆಗೆ ಗಣಪತಿ ಮಾಡ್ಲಿ.
ಬರಲ್ಲ ಇವ.
ಬರ್ತದ.
ನೀ ಅದಿದ್ದು ಮಾಡ್ಕೊ ಕುಂದ್ರಬೇಡ. ಎದರ್ಲೆ ಮಾಡ್ತಿ?
ಮನೆಗೆ.
ಹ್ಞೂ.
ದಮ್ the Shanti.
Tomorrow my mummy going to Dubai because mummy my mummy is at work. Oh, Dubai ಹೊಂಟಾರಿ. Happy journey ಅಂತ ಹೇಳ್ರಿ ನಮ್ಮ ಕಡೆಯಿಂದ, ಒಳ್ಳೇದಾಗಲಿ.
मेरा गाड़ी पड़िया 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 ಹಂಗಿರಲ್ಲ ಇದು ಖಡ್ಡ ಗಾಡಿ ಖಡ್ಡ ಹಿಂಗ ಸರಿ ತಿರ್ಕೋ. ಅಯ್ಯೋ. ಮಜಾ ಹೊಂಟಿಲ್ಲ ಮತ್ತ ಯಾರ್ ಮಾಡಿದ್ರು ಕಾಮಿಡಿ.
ಏ, ನನಗೆ. ನಿನಗೆ ಅಲ್ಲ. ಅಲ್ಲ, ನೀನೇ ಕೊಡು. ಯಾಕ?